Hi, good morning. Welcome back to my YouTube channel. Welcome back to Shruti vlogs. So ನಾನಿವತ್ತು ಊರಲ್ಲಿ ಒಂದು ಮದುವೆ ಇತ್ತು, ಹೋಗ್ತಾ ಇದ್ವಿ. ಮಾರ್ನಿಂಗೇ ಮದುವೆ ಮದುವೆ ಇರೋದ್ರಿಂದ ತಿಂಡಿ ಏನೂ ತಿಂದಿರಲಿಲ್ಲ. ಅಂದವೆ ಹೋಗ್ತಾ ಬಿಡ್ದಿಯಲ್ಲೇ ತಟ್ಟೆ ಇಡ್ಲಿ ತೊಗೊಂಡು ಪಾರ್ಸೆಲ್ ತೊಗೊಂಡ್ವಿ, ಅದನ್ನು ತಿನ್ನೋಣ ಅಂತ ಹೇಳ್ಬಿಟ್ಟು ಪಾರ್ಸೆಲ್ ತೊಗೊಂಡು ಕಾರಲ್ಲೇ ತಿಂದ್ಕೊಂಡು ಹೋಗ್ತಾಯಿದ್ವಿ. ಇಡ್ಲಿ ಏನು ಅಷ್ಟೊಂದು ನನಗೆ ಟೇಸ್ಟ್ ಅನ್ನಿಸ್ಲಿಲ್ಲ, ಬಟ್ ವಡ ಮಾತ್ರ ತುಂಬ ಚೆನ್ನಾಗಿತ್ತು. ಸೊ ಆಗೋ ಈಗೋ ಬರೋ ಅಷ್ಟರಲ್ಲಿ ಒಂದು ಲೆವೆನ್ ತರ್ಟಿ ಆಯಿತು. ನೈನ್ ಓ ಕ್ಲಾಕಂಗೆ ನಾವು ಬಿಟ್ಟರು ಲೆವೆನ್ ತರ್ಟಿ ಆಯಿತು. ಚೌಟ್ರಿ ಹತ್ರ ಹೋಗೋಷ್ಟರಲ್ಲಿ. ಈ ಮದುವೆ ಇದ್ದಿದ್ದು ಕೆ ಎಮ್ ದೊಡ್ಡಿ ಹತ್ರ. ಇವರ ಕೊಲೀಗ್ ಮತ್ತು ಇವ್ರ ಫ್ರೆಂಡ್, ಇವರ ಕಾಲೇಜ್ ಫ್ರೆಂಡು ಕಾಲ್ ಮಾಡಿ ಇನ್ವೈಟ್ ಮಾಡಿದರು. ನಾನು ಹೋಗಿ ಬರೋಣ ಬಾ, ಹೋಗಿ ಬರೋಣ ಹೇಗಿದ್ರು ಕರೆದಿದ್ದಾರೆ ಅಂತ ಹೇಳ್ಬಿಟ್ಟು ಕರ್ಕೊಂಡೋದ್ರು. ಸೊ ನಾವು ಹೋಗೋ ಅಷ್ಟರಲ್ಲಿ ದಾರಿ ಅಂತೂ ಮುಗ್ದಿತ್ತು. ರಿಸೆಪ್ಷನ್ಗೆ ಹುಡುಗ ಹುಡುಗಿ ಇನ್ನೂ ನಿಂತಿರಲಿಲ್ಲ. ಒಂದು ಅರ್ಧ ಭಾಗ ಎಲ್ಲ ಮುಗ್ದೇ ಹೋಗಿತ್ತು. ನನಗೆ ಆ ಡೆಕೋರೇಷನ್ ತುಂಬ ಇಷ್ಟ ಆಯಿತು. ನಾನು ಹತ್ರಕ್ಕೆ ಹೋದ್ಮೇಲೆ ನೋಡಿದಾಗಲೇ ಗೊತ್ತಾಗಿದ್ದು ಒರಿಜಿನಲ್ ಫ್ಲವರ್ ಅಲ್ಲ, ಪ್ಲಾಸ್ಟಿಕ್ ಫ್ಲವರ್. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನಾವು ಕುತ್ಕೊಂಡ್ವಿ ಒಂದು ಸ್ವಲ್ಪ ಹೊತ್ತು. ಆ ಸೆಕೆಗೆ ನಂಗೆ ಅಲ್ಲಿ ಕುತ್ಕೊಳ್ಳೋಕ್ಕೂ ಕೂಡ ಒಂಥರ ಹಿಂಸೆ ಅಂತ ಅನ್ನಿಸ್ತಾಯಿತ್ತು. ನಾವು ಅವ್ರನ್ನ ಮೀಟ್ ಮಾಡಿಕೊಂಡು ಊಟಕ್ಕೆ ಹೋಗ್ಬಿಡೋಣ ಅಂತ ಕಾದ್ವಿ, ಬಟ್ ಅವ್ರು ಇನ್ನೂ ಬಂದೇ ಇರಲಿಲ್ಲ. ಹುಡುಗ ಹುಡುಗಿ ರೆಡಿ ಆಗ್ತಾನೆ ಇದ್ದರು. ಸೊ ಆಮೇಲೆ ಊಟ ಮಾಡ್ಕೊಂಡು ಬರೋಣ ಅಂತ ಬಂದ್ವಿ. ಊಟ ತುಂಬ ಚೆನ್ನಾಗಿ ಮಾಡಿಸಿದ್ರು, ಆದರೆ ಸೆಕೆಗೆ ತಿನ್ನೋಕ್ಕಾಗ್ತಿರ್ಲಿಲ್ಲ ಅಷ್ಟೇ. ಮತ್ತು ಈ ಬಿಸಿಲಲ್ಲೆಲ್ಲ ತಿಂದ್ರೂ ಹೇಗೆ ಜೀರ್ಣ ಮಾಡ್ಕೊಳ್ಳೋದಪ್ಪ ಅಂತ ಅನ್ನಿಸ್ತಾಯಿತ್ತು. ಆದರೂ ಸ್ವಲ್ಪ ಸ್ವಲ್ಪ ಟೇಸ್ಟ್ ನೋಡೋಣ ಅಂತ ಹಾಕ್ಸ್ಕೊಂಡೆ. ಸೊ ಊಟ ಮಾಡಿಕೊಂಡು ಅಲ್ಲಿಂದ ಬಂದು ಡೈರೆಕ್ಟು ಸ್ಟೇಜ್ ಹತ್ರ ಹೋದ್ವಿ. ಸೊ ಅಲ್ಲಿ ಅವರಿಗೆ ಮುಯ್ಯೆಲ್ಲ ಕೊಟ್ಬಿಟ್ಟು ಅವ್ರನ್ನ ಮಾತಾಡಿಸ್ಕೊಂಡು, ಇವರು ಅವರ ಅಂದರೆ ಅವರು ಫ್ರೆಂಡ್ ತಂಗಿ ಮದುವೆ, ಸೊ ಸ್ವಲ್ಪ ಮನೆಗೆಲ್ಲ ಪರಿಚಯ ಇದ್ದರು ಅಂತೇಳಿ ಕರೆದಿದ್ರು. ಸೊ ಹೋಗಿ ನಾವು ಮೈಯೆಲ್ಲ ಕೊಟ್ಟು ಬಂದು ಕುತ್ಕೊಂಡ್ವಿ. ಅಕ್ಕ ಹತ್ರ ಸ್ವಲ್ಪ ಮಾತಾಡಿಕೊಂಡು ಹೋಗೋಣ ಅಂತ. ರಿಸೆಪ್ಷನ್ಗೆ ಅವಾಗ ತಾನೇ ನಿಲ್ಲಿಸಿದ್ರು ಅನಿಸುತ್ತೆ. ಫುಲ್ ಸಿಕ್ಕಾಪಟ್ಟೆ ಕ್ಯೂ ಅಂದರೆ ಕ್ಯೂ ಇದ್ದರು. ಸರಿ, ಅಲ್ಲಿ ಹೋಗಿದ್ದು ಮತ್ತೆ ಬಂದು ನಾವು ರಿಟರ್ನ್ ಕುತ್ಕೊಂಡ್ವಿ. ಊಟ ಮಾಡಿಕೊಂಡು ಮತ್ತೆ ಬಂದು ಅಲ್ಲಿ ಹೋಗಿ ರಿಟರ್ನ್ ಕೂತ್ಕೊಂಡು ಆಮೇಲೆ ಸ್ವಲ್ಪ ಕ್ಲಿಯರ್ ಆಯಿತು. ಆವಾಗ ಹೋಗಿ ಅವರಿಗೆ ಮೈ ಕೊಟ್ಟು ರಿಟನ್ನು ಅಕ್ಕನ ಮಾತಾಡಿಸ್ಕೊಂಡು ಹೊರಡೋಣ ಅಂತೇಳಿ ಹೊರಟ್ವಿ. ನಮ್ಮದು ಸ್ವಲ್ಪ ಶಾಪಿಂಗ್ ಎಲ್ಲ ಇತ್ತು ಇವತ್ತು. ಜೊತೆಗೆ ನಾವು ಬೆಂಗಳೂರಿಗೆ ರಿಟರ್ನ್ ಹೋಗ್ಬೇಕು ಅಂದರೆ ಹಿಂಸೆ ಎಲ್ಲ. ನಮಗೆ ವೆಡ್ನೆಸ್ಡೇ ಮದುವೆ ಬಿದ್ದಿರೋದ್ರಿಂದ ಆ ಥರ ಏನು ಹಿಂಸೆ ಅಂತ ಅನಿಸಲ್ಲ. ಬಟ್ ನೈಟು ಆಗಲ್ಲ ಹೋಗೋದು, ಸ್ಯಾಟರ್ಡೆ ಸಂಡೇನೇ ಸ್ವಲ್ಪ ರಿಸ್ಕ್ ಅನ್ಸೋದು. ಸ್ಯಾಟರ್ಡೆ ಆ ಕಡೆಯಿಂದ, ಸಂಡೇ ಈ ಕಡೆಯಿಂದ ಇರುತ್ತೆ. ಸೊ ಬೇಗ ಬೇಗ ಮುಗಿಸ್ಕೊಂಡು ಇಲ್ಲಿಂದ ಹೊರಟ್ವಿ. ನಾನು ಬಿಸಿಲಿಗೆ ಸ್ವಲ್ಪ ಮಜ್ಜಿಗೆ ತೊಗೊಬರೋಗೆ ಅಂತ ಕಳಿಸ್ದೆ. ಅವರು ಸಾಲ್ಟ್ ಬೇರೆ ಹಾಕೊಬಂದಿರಲಿಲ್ಲ. ಗಟ್ಟಿ ಮಜ್ಜಿಗೆ ಬೇರೆ ಅಲ್ವಾ, ತೆಳ್ಳೆ ಆಗಿದ್ದರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಸಾಲ್ಟ್ ತೊಗೊಬರೋಣ ಅಂತ ಹೋದೆ. ಈ ಹುಡುಗರು ಈ ಹುಡುಗರು ಪಾಪ ಅಕ್ಕ ನನ್ನನ್ನು ವೀಡಿಯೋ ಮಾಡಿ ನನ್ನನ್ನು ವೀಡಿಯೋ ಮಾಡಿ.
ಒಂದ್ ಆಯ್ ಮಾಡೋ ಸೈಡ್ ಹೊಂಟೋನೆ ಇಲ್ವಾ?
ನೀರೇ ಬರ್ತಿಲ್ಲ, ನೀರು ಕ್ಯಾಪ್ ಕಚ್ಕೊಬಿಟ್ಟೈತೆ. ಅವ್ವ ಹ್ಞೂ ಒಂದು ಬಾಟ್ಲು ನೀರು, ಮಜ್ಜಿಗೆ. ಏ ಬಕೆಟ್ ಎಲ್ಲಿತ್ತು? ಅಲ್ಲಿಂದ ಹಿಡಿತೀನಿ ಬಾರ ಸ್ವಲ್ಪ. ಅಯ್ಯಪ್ಪ, ಈ ಬಿಸಿಲಿಗೆ ಈ ಸೆಕೆ ಟೈಮಲ್ಲಿ ಮದುವೆಗೆ ಹೋಗೋದು ಸಾಕು ಅಂತ ಅನ್ನಿಸ್ತಾ ಇರುತ್ತೆ. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಸೆಕೆ ಇತ್ತು. ನನಗಲ್ಲಿ ಸ್ವಲ್ಪ ಡಿಸ್ಟರ್ಬೆನ್ಸ್ ಕೂಡ ತುಂಬ ಇತ್ತು. ನಾವು ಬಂದ ತಕ್ಷಣ ಒಂದು ಒಂದು ಹತ್ತು ನಿಮಿಷ ಎ ಸಿ ಹಾಕಿ ಆ ಕಾರೆಲ್ಲ ತಣ್ಣಗಾಗಲಿ ಅಂತ ವೆಯ್ಟ್ ಮಾಡ್ತಾಯಿದ್ವಿ. ಸೊ ಅವರು ಅಕ್ಕ ಸ್ವಲ್ಪ ಏನೋ ಸ್ವೀಟ್ಸು ಏನೋ ಎಲ್ಲ ಕೊಟ್ಟಿದ್ದರು. ನಾನು ಬಿಸಿಲಿಗೆ ಸ್ವಲ್ಪ ಮಜ್ಜಿಗೆ ತುಂಬಿಸ್ಕೊಂಡು ಬಂದೆ. ಆಲ್ಮೋಸ್ಟ್ ಹೋದಾಗೆಲ್ಲ ಈ ಥರ ಮಜ್ಜಿಗೆ ತುಂಬಿಸ್ಕೊಂಡು ಕುಡಿದ್ಬಿಟ್ರೆ ಊಟ ಆದಮೇಲೆ ಚೆನ್ನಾಗಿರುತ್ತೆ. ಅದಕ್ಕೆ ಅವರು ಸ್ವೀಟ್ಸು ಏನೇನೋ ಪಾಪ ಕೊಟ್ಟರು ಅವರೂ. ಅಲ್ಲಿಂದ ಹೊರಡೋಣ ಇನ್ನೇನು ಅಂದ್ಕೊಂಡು ಹೊರಟ್ವಿ. ಸೊ ಏನು ಸ್ವೀಟ್ ಕೊಟ್ಟಿದ್ದಾರೆ ಅಂತ ಅಂದರೆ ಮೇ ಬಿ ಮೈಸೂರು ಪಾಕ್ ಇರಬಹುದು. ಅದ್ರ ಜೊತೆಗೆ ಜಾಂಗೀರು, ಬಾಳೆಹಣ್ಣು, ಎಲೆ ಅಡಿಕೆ ಎಲ್ಲ ಹಾಕ್ಕೊಟ್ಟಿದ್ರು. ಸೊ ಹಾಗೆ ಗೋಪಾಲನ್ ಮಾಲಿಗೆ ಬಂದ್ವಿ. ನಮ್ಮದು ಸ್ವಲ್ಪ ಶಾಪಿಂಗ್ ಇದೆ, ಅಲ್ಲಿ ಏನಾದರೂ ಇವ್ರದ್ದು ಬ್ರ್ಯಾಂಡ್ ಸಿಗುತ್ತಾ ನೋಡೋಣ ಅಂತ. ಬಟ್ ಅಲ್ಲಿ ಇರಲಿಲ್ಲ, ರೇರ್ ರ್ಯಾಬಿಟ್ ಎಲ್ಲ. ಅಲ್ಲೊಂದ್ಸಲಿ ಫಸ್ಟ್ ಇತ್ತು, ಇವಾಗೆಲ್ಲ ಏನಿರಲಿಲ್ಲ. ಸೊ ಅದಕ್ಕೆ ಮನೆಯಲ್ಲೇ ಸ್ಟಾರ್ ಬಜಾರ್ ಇತ್ತಲ್ಲ, ಮನೆಗೆ ಸ್ವಲ್ಪ ದಿನಸಿ ಐಟಮ್ ತೊಗೊಂಡು ಹೋಗ್ಬಿಡೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಮುಗಿಸ್ಕೊತಾ ಇದ್ದೀವಿ. ಇದು ಸೆಟ್ ಆಫ್ ಟ್ವೆಂಟಿ ಸೆವೆನ್ ಪಾಪ ಇದು ಅಂದರೆ ಸಾವಿರದ ಒಂಬೈನೂರು ರೂಪಾಯಿ ಇದೆ. ಹ್ಞೂ ಹ್ಞೂ ಗ್ಲಾಸ್ ನೋಡಿದೆ ಚೆನ್ನಾಗೈತೆ. ನಾನು ಅಲ್ಲೊಂದು ನೋಡಿದ್ದೀನಿ, ಅದೊಂದು ಇಷ್ಟ ಆಯಿತು. ಡಿನ್ನರ್ ಸೆಟ್ ಕೊಡೋಣ ಅಂತ. ಇಲ್ಲಿದೆ, ಇದೊಂದಿದೆ, ಚೆನ್ನಾಗಿದೆ. ಇದನ್ನು ನೋಡೋಣ, ಯಾವ್ದಾದ್ರು ಒಂದು ಸೆಲೆಕ್ಷನ್ ಮಾಡ್ಕೊಂಡು ಹೋಗಿ ಕೊಡಬೇಕು. ಅದು ಮಗ್ಗು, ಕಾಫಿ ಮಗ್ಗದು. ಅವಲಕ್ಕಿ ಒಂದು ಅನ್ಕೋಬೇಕು. ಇನ್ನೇನು ಈ ರೈಸ್ ಏನು ಯೂಸ್ ಆಗಲ್ಲ ನಮಗೆ. ಇವೆಲ್ಲ ಕೂಡ ಕಡಲೆ ಬೀಜ ಇನ್ನೂ ದೊಡ್ಡ ಐತಲ್ಲಪ್ಪ. ಬಡ ಇಲ್ಲ ತಗೊಂಡು.
ಕೆಳಗಡೆ ನೋಡು, ಅರ್ಧ ಕೆ ಜಿ ಅವನ ಕೆಳಗಡೆ.
ಹಾಂ, ಅಲ್ಲ ಮನೇಲೇ ಆಯ್ತಲ್ಲ, ಸುಮ್ಮನೆ ಯಾಕೆ ವೇಸ್ಟ್ ಮಾಡೋದು? ಕಡಲೆನೂ ಐತೆ ಬಿಡ. ಆಲ್ಮೋಸ್ಟ್ ಇಲ್ಲೆಲ್ಲ ಇರ ಇದು ಪಪ್ಪಾಯ ಇದು ಊಟ ನಾರ್ಮಲ್ ಅವಲಕ್ಕಿ ಅಲ್ಲ, ಇಲ್ಲ
ಹಾಂ. ಸೈ, ಅದು ರಸ ಇದು ಮಾಡ್ತಾರಲ್ಲ ಅದು ಇದು.
ಪಂಚಾಮೃತಕ್ಕೆ ಯೂಸ್ ಮಾಡ್ತಾರಲ್ಲ ಅದು. ಈ ಅವಲಕ್ಕಿ ತಗೊಳ್ಳೋಣ.
ಹಾಂ,
ಮೂವತ್ತೈದು ರೂಪಾಯಿ.
ಬಾಸ್ಕೆಟ್ ತುಂಬೇ ಬಿಟ್ಟಲ್ಲಪ್ಪ.
ಇನ್ನೇನು ತಗೊಳಲ್ಲ. ಸರಿ, ಮ್ಯಾಗಿನೇ ನೋಡೋದು. ಇಪ್ಪಿ ನೂಡಲ್ಸು.
ಸಿಗುತ್ತೆ ನಾರ್ಮಲ್ ಒಂದು ಸೈಜ್ ನಿಮಗೆ ಫ್ಲಾಟ್ ನೂಡಲ್ಸ್.
ಸಾಕಲ್ವಾ ಎಲ್ಲಿ ಈ ಬಿಸಿಲಲ್ಲಿ ಸ್ವಲ್ಪ ಶಾಪಿಂಗ್ ಮುಗಿಸ್ಕೊಂಡು, ಅಂದರೆ ಮನೆಗೆ ಸ್ವಲ್ಪ ಶಾಪಿಂಗ್ ಇತ್ತು, ಅದನ್ನು ಮುಗಿಸ್ಕೊಂಡು ಬಂದ್ವಿ. ಇನ್ನೇನಿದ್ರು ಇವ್ರದ್ದು ಶಾಪಿಂಗ್ ಇದೆ ಸ್ವಲ್ಪ ಮದುವೆದು. ಅಲ್ಲಿಗೆ ಇಲ್ಲಿ ಇದೆ ಬ್ರ್ಯಾಂಡ್ ಅಂದ್ಕೊಂಡು ಬಂದ್ವಿ, ಆ ಬ್ರ್ಯಾಂಡ್ ಇಲ್ಲ. ನೋಡೋಣ ನೆಕ್ಸ್ಟ್ ಜಿ ಟಿ ಇಲ್ಲ ಲೂಲು ಎಲ್ಲಾದರೂ ಹೋಗಬೇಕು, ಅಲ್ಲಿ ಸಿಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸಿಕ್ಕಾಬಿಟ್ಟೆ ಅಂದರೆ ಸಿಕ್ಕಾಬಿಟ್ಟೆ ಬಿಸಿಲು, ಅದಕ್ಕೆ ಐಸ್ ಕ್ರೀಮ್ ತೊಗೊಬಂದೆ ಬರುತ್ತಾ ಹಾಗೇನೆ ತಿನ್ಕೊಂಡು ಇವಾಗ ಮನೆ ಹತ್ರ ಹೋಗಿ, ಅಲ್ಲೆಲ್ಲ ಕಾರೆಲ್ಲ ತಗೊಂಡು ಹೋಗೋಕ್ಕಾಗಲ್ಲ, ಅದಕ್ಕೆ ಕಾರ್ ಹಾಕ್ಬಿಟ್ಟು ಬೈಕಲ್ಲಿ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಬರೀ ಬಟ್ಟೆ ಅಲ್ವಾ, ಅದರಿಂದ. ಮತ್ತು ಅವ್ರಿಗೂ ಟೈಮ್ ಇಲ್ಲ, ಮತ್ತು ಇನ್ನು ಸ್ವಲ್ಪ ಆಲ್ಟ್ರೇಷನ್ ಎಲ್ಲ ಮಾಡಿಸ್ಕೊಳ್ಳೋಕ್ಕೂ ಈಸಿ ಆಗುತ್ತೆ, ಸೈಜಸ್ ಏನಾದರೂ ಡಿಫ್ರೆಂಟ್ ಆದರೆ. ಅದಕ್ಕೆ ಅವ್ರದ್ದೇ ಶಾಪಿಂಗ್, ನಂದಂತೂ ಇಲ್ಲ ಅಲ್ವಾ ಪುಟ್ಟ?
ನಿಂದು ಆಯ್ತಾ?
ಮನೆಗೆ ಬಂದು ಆ ಲಗೇಜ್ ಎಲ್ಲ ಇಟ್ಟು ಗಾಡಿಗೆ ಎತ್ಕೊಂಡಮ್ಮ ಗಾಡೀಲಿ ಹೋಗೋಣ ಅಂತ ಹೋಗ್ತಾ ಇದೀವಿ ಇವಾಗ.
ಹ್ಞೂ ಹ್ಞೂ
ಸುಮ್ಮನೆ ಕಾರಲ್ಲೆಲ್ಲ ಟ್ರಾವೆಲ್ ಮಾಡೋಕ್ಕಾಗಲ್ಲ, ಅದಕ್ಕೆ ಲಾಕ್ ಅವಳ ಹತ್ರ ಇಸ್ಕೊಂಡ್ಬಿಡ್ತೀನಿ ನಾನು ಹೋಗ್ಬಿಟ್ಟು ಹೆಲ್ಮೆಟ್. ಗಾಡೀಲಿ ಹೋಗೋಣ ಅಂತ ನಿಮ್ಮ ಅಕ್ಕನ ಹತ್ರ ಹೆಲ್ಮೆಟ್ ಇಸ್ಕೊಡ್ತೀನಿ ಹೋಗ್ಬಿಟ್ಟು. ಬಿಲ್ ಕಲೆಕ್ಟ್ರು ಅದೇನೋ ಮಿಕ್ಚರ್ ಚೋಚ ಮಾಡಿದ್ದೀನಿ, ಚೋಚನ ಇರು ಅಂತ ಹೇಳ್ತಡಿ. ಏ ಮೂರೇ ಮೂರು ಕೊಡು, ಅಷ್ಟು ಬೇಡ ಸಾಕು ಬಿಡು. ಮಿಕ್ಚರ್ ಮನೇಲೇ ಮಾಡಿದಾಳಂತೆ. ಹಾಂ ಪ್ರಸಾದ ಅಂತ ನಾನು ಬರ್ತೀನಿ ಇರು ಹಂಗಾದ್ರೆ, ಅಲ್ಲಿಗೆ ಹೋಗಿದ್ದು ಬರ್ತೀವಿ. ಅಯ್ಯಯ್ಯೋ ಇಲ್ಲಿ ಬಂದು ಕೂದಲೆಲ್ಲ ಒಂಥರ ಆಗ್ಬಿಟ್ಟೈತೆ.
ಡಿ ಕೆ ಶಿವಕುಮಾರ್ ಬಂದವನ ಅದಕ್ಕೆ ಅವೆಲ್ಲ ಮಿಕ್ಕದ್ರಲ್ಲಿ.
ಹ್ಞೂ
ಎಲ್ಲಿದ್ದೀರಾ? ನಾವೀಗ ಕೆಳಗಡೆ ಬೈಕ್ ಪಾರ್ಕ್ ಮಾಡ್ಬಿಟ್ಟು ಕೆಳಗಡೆ ಹೆಂಗೆ ಎಂಟ್ರಿ ಇದೆಯಲ್ಲ ಅಲ್ಲಿ ಬರ್ತಾ ಇದೀವಿ ಎಸ್ಕಲೇಟ್ರಲ್ಲಿ.
ಮೇಲ್ಗಡೆ ಬರ್ತಾ ಇದ್ಯಾಕೋ ಹೋಗೋದೇ ಲೇಟ್ ಮಾಡ್ತಾ ಇದೆ.
ಯು ಜಿ ಹಾಂ ಚೆನ್ನಾಗಿದೆ, ಚೆನ್ನಾಗಿದೆ ತಾನೆ?
ಕಲರ್ ಏನೋ ಅಷ್ಟರಲ್ಲೇ ಅನ್ನಿಸ್ತಾ ಇದೆ.
ಮಸ್ತ್ ಕಲರ್ ನನಗೆ ಇಷ್ಟ ಆಗಿದೆ. ಸೈಜು ಹಾಂ ಸೈಜ್ ಕರೆಕ್ಟ್ ಇದೆ.
ಸೈಜ್ ಸ್ವಲ್ಪ ಆಲ್ಟ್ರೇಷನ್ ಮಾಡಿಸ್ಕೊಳ್ಳೋಣ.
ಸೈಜ್ ಕರೆಕ್ಟ್ ಅಂದರೆ
ಕಲರ್ಸ್ ಅಷ್ಟೇನಾ, ಬೇರೆ ಯಾವುದು ಇಲ್ವಾ?
ಇನ್ಸೈಡ್ ನೋಡಿ ಇನ್ನು.
ಇನ್ಸೈಡ್ ಇದೆಯಾ? ಬನ್ನಿ ನೋಡಿ. ಅದಿದು ಯು ಎಸ್ ಪೋಲನ ಅಂದ ಲೂಯಿ ಫಿಲಿಪ್ಸಿಗೆ ಬಂದಿದ್ದೀವಿ. ಒಂದು ಟ್ರಯಲ್ ಕಳಿಸಿದ್ದೀವಿ, ನೋಡೋಣ. ಹಾಂ
ಹ್ಞೂ ಚೆನ್ನಾಗಿದೆ, ಬಟ್ ಹೆವಿ ಕೆಳಗಡೆ ಕಟ್ ಮಾಡೋರು ಅವರು.
ಹೋಗ್ಲಿ, ಚಾನ್ ಆಲ್ಟ್ರೇಷನ್ ಮಾಡಿಸ್ಕೊಡ್ತ.
ಮಾಡ್ತಾರೆ ಬಿಡಿ.
ಚೆನ್ನಾಗಿದೆ ಕಲರ್ ಏನೋ.
ಓಕೆ, ಕಲರ್ ಚೆನ್ನಾಗಿ ಕಾಣಿಸ್ತಿದೆ.
ಅಲ್ಲ,
ಹೇಳಿ ಅವ್ರಿಗೆ ಇಷ್ಟು ದೊಡ್ಡ ಇದೆ, ಅಲ್ಟ್ರೇಷನ್ ಮಾಡಿಸ್ಕೊಡ್ತೀರಾ ಅಂತ.
ಸೈಜ್ ಯಾವುದು? Thirty Naina?
Thirty nine thirty ನೈನೇ
ಹಾಂ,
ನೋಡಿದೆ, ನೋಡ್ಬಿಟ್ಟೆ ಕೊಡಿಸ್ದೆ.
ಎಲ್ಲಿ ಅವರು ಬ್ರದರ್? ಆಪಲ್ ಕಟ್ಟಿದೆ.
ಆಪಲ್ ಕಟ್ ಮಾಡಿ.
ಒನ್ ಇಂಚ್ ಮೈನಸ್. ಒಂದು ಇಂಚಲ್ಲ, ಎಷ್ಟಿದೆ ನೋಡಿ ಒಂದು ಸ್ವಲ್ಪ. ಶೋಲ್ಡರ್ ಎಷ್ಟಿದೆ ನೋಡಿ, ಚೆಕ್ ಮಾಡಿ.
ಇದು ಮೆಜರ್ಮೆಂಟ್
ಶೋಲ್ಡರ್ ಎಷ್ಟಿದೆ ಫಸ್ಟ್? Twenty nine twenty nine. Almost three inch cut ಮಾಡ್ಬೇಕು. Twenty six twenty nine ಇದೆ.
ಹಾಂ, ಅವಾಗ ಏನಾಗುತ್ತಂದ್ರೆ ಈ ಮೆಜರ್ಮೆಂಟ್ ಪ್ರಕಾರ ಇಡಬೇಕು ಅಷ್ಟೇ. என்ன பண்ணுறது தெரியுமா? இந்த மெஜர்மெண்ட் வச்சுட்டு மேக்ஸிமம் எவ்வளோ அதை கட் பண்ணி இது பண்ணுங்க. பிடிங்க ஷோல்டரு. இது ரெண்டு இன்ச்சு கட் பண்ணுங்க.
ಸೊ ಆಲ್ಟ್ರೇಷನ್ ಮಾಡಿಕೊಡೋವರೆಗೂ ವೆಯ್ಟ್ ಮಾಡಲೇಬೇಕಾಗಿತ್ತು. ಮಾಡಿಸ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಕುತ್ಕೊಂಡಿದ್ದೀನಿ ಸುಮ್ಮನೆ ಟೈಮ್ ಪಾಸ್ ಮಾಡ್ತಾ. ತೋಳು ಹಂಗೆ ಅನ್ನಿಸ್ತಿದೆ, ಬಟ್ ಅಲ್ಲೇನಿಲ್ಲಮ್ಮ, ಫಿಟ್ಟಿಂಗ್ ಏನು ಅನ್ಸಿಲ್ಲ.
ಇಲ್ಲ, ಲೆಂತ್ ಏನು ಬೇಡ, ಲೆಂತ್ ಕರೆಕ್ಟಾಗಿದೆ.
ಲೆಂತ್ ಅಲ್ಲ, ಆ ಕಡೆ ಈ ಕಡೆ
ಇದು ಸೈಡು ಸ್ವಲ್ಪ ಲೂಸ್ ಅನಿಸ್ತು.
ಏನು ಹೇಳಿ?
ಇಲ್ಲಿ ಸ್ವಲ್ಪ ಫಿಟ್ ಆಗಬೇಕಿತ್ತು ಅನಿಸ್ತದೆ.
ಇನ್ನೂ ಕಟ್ಬೇಕಾ ನಿಮಗೆ?
ಹಾಂ, ಲೂಸ್ ಆಗುತ್ತೆ ಅಲ್ವಾ?
ಮಾಡಿಸ್ತೀನಿ.
ಲೆಂತ್ ಸಾಕು, ಲೆಂತ್ ಕರೆಕ್ಟಾಗಿದೆ.
Length okay,
ಸೈಡಲ್ಲಿ ಸ್ವಲ್ಪ.
ಓಕೆ,
ಬೇಕಾದ್ರೆ ಮಾಡ್ಕೊಂಡು ಕೊಡ್ತೀನಿ. ಐದು ನಿಮಿಷ ಕೆಲಸ.
ಎಷ್ಟಿದೆ ಅದು?
ಲಾಸ್ಟ್ ಟೈಮ್.
ಸೊ ಮತ್ತೆ ಸ್ವಲ್ಪ ಅವರು ಲೆಂತು ಜಾಸ್ತಿ ಇಟ್ಟಿದ್ರು ಅಂತ ನಾವು ಮತ್ತೆ ಕೊಟ್ವಿ ಆಲ್ಟ್ರೇಷನ್ಗೆ. ಇನ್ನು ಒಂದು ಸ್ವಲ್ಪ ಕಟ್ ಮಾಡಿ ಆಲ್ಟ್ರೇಷನ್ ಮಾಡಿ ಅಂತ. ಸಾಕಾಯಿತು ಈ ಆಲ್ಟ್ರೇಷನ್ ಮಾಡಿ ರಿಟರ್ನ್ ನಮಗೆ ಅವ್ರಿಗೆ ಕೊಡೋ ಅಷ್ಟರಲ್ಲೇ ಟೈಮ್ ಆಗಿತ್ತು. ಮನೆಗೆ ಹೋಗಬೇಕಿತ್ತು, ಕರೆಂಟ್ ಬೇರೆ ಹೋಯಿತು. ಸೊ ಮನೆಗೆ ಬಂದು ಅಲ್ಲಿಂದ ಫ್ರೆಶ್ ಅಪ್ ಆಗಿ, ಒಂಥರ ಟ್ರಾಫಿಕಲ್ಲಿ ಬಂದರೆ ಏನೋ ಒಂಥರ ಗಜಿಬಿಜಿ. ಬೆಂಗಳೂರಿಗೆ ಬಂದು ಇಷ್ಟು ದಿನ ಆದರೂ ಟ್ರಾಫಿಕ್ ಅನ್ನೋದು ಒಂದೇ ಭಯ. ಏನೋ ಆಚೆ ಹೋಗಬೇಕು ಅಂದ್ರೂ ಟ್ರಾಫಿಕ್ ಅನ್ನೋದೇ ಏನೋ ಒಂಥರ ಭಯ ಭಯ. ಸೊ ಅವ್ರದ್ದೆಲ್ಲ ಶಾಪಿಂಗ್ ಮುಗ್ದಿದೆ. ಇನ್ನು ನನ್ನ ಸ್ವಲ್ಪ ಇದೆ ಶಾಪಿಂಗ್ ಅಷ್ಟೇ, ಅದನ್ನೊಂದು ಕಂಪ್ಲೀಟ್ ಮಾಡಬೇಕು. ಅದಕ್ಕೆ ಒನ್ ಡೇ ಆಗುತ್ತೋ ಹಾಫ್ ಡೇ ಆಗುತ್ತೋ ಏನೋ ಒಂಥರ ಇಷ್ಟೇ. ಇನ್ನು ನಾಳೆ ಅಮ್ಮ ಬರ್ತಾರೆ ಊರಿಂದ, ಅಮ್ಮ ಅಕ್ಕ ಇಬ್ಬರು ಬರ್ತಿದ್ದಾರೆ. ಸೊ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸೊ ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ಎಲ್ಲರೂ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ಬಾಯ್.